ಯಾಪಲದಿನ್ನಿ ಗ್ರಾಮದ ಹದಗೆಟ್ಟ ರಸ್ತೆ ಸಂಪರ್ಕ ಅವ್ಯವಸ್ಥೆ. ಯಾಪಲದಿನ್ನಿ ಟು ಉಪ್ಪಲದಿನ್ನಿ ರಸ್ತೆ ಕಥೆ ಕೇಳೋರು ಯಾರು? ಅರ್ಧಂಬರ್ಧ ಕಾಮಗಾರಿ, ಡಾಂಬರೀಕರಣವಿಲ್ಲದ ರಸ್ತೆ, ಅಪಾಯಕಾರಿ ರಸ್ತೆ, ಜನರ ಜೀವಕ್ಕಿಲ್ಲ ಬೆಲೆ. ರಸ್ತೆ ಅವ್ಯವಸ್ಥೆ ಸರಿಪಡಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಸೇನೆ ಒತ್ತಾಯ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಯಾಪಲದಿನ್ನಿ ಗ್ರಾಮದಿಂದ ಉಪ್ಪಲದಿನ್ನಿ ಗ್ರಾಮಕ್ಕೆ ಹೋಗುವ ಅಂದಾಜು 2 ಕಿಲೋಮೀಟರ್ ಅಂತರವಿರುವ ರಸ್ತೆ ಸಂಪೂರ್ಣ ಹದಗೆಟ್ಟು ರಸ್ತೆಯ ಅಕ್ಕಪಕ್ಕ ದೊಡ್ಡ ದೊಡ್ಡ ಜಾಲಿ ಮರಗಳು ಬೆಳೆದು ನಿಂತಿದ್ದು, ರೈತರ ಎತ್ತಿನ ಬಂಡಿ, ಬೈಕ್ ಸವಾರರು ಹಾಗೂ ಮಹಿಳೆಯರು, ಮಕ್ಕಳು ಸಂಚರಿಸದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಸೇನೆ ಗೌರವಾಧ್ಯಕ್ಷ ಹನುಮಂತಪ್ಪ ಹಟ್ಟಿ ಖಂಡಿಸಿದ್ದಾರೆ. ಉಪ್ಪಲದಿನ್ನಿ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿಯಿಂದ ಆರಂಭವಾಗುವ ಈ ರಸ್ತೆ ಕಳೆದ ಸಾಲಿನಲ್ಲಿ ಅಂದರೆ 2021-22ನೇ ಸಾಲಿನ ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಮಂಜೂರಾತಿ ಯೋಜನೆಯ ಸಿಎಂಜಿಎಸ್ವೈ ವಿಶೇಷ ಅನುದಾನದಡಿ 60 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪಂಚಾಯತ್ ರಾಜ್ ಇಲಾಖೆಯವರು 1.5 ಕಿಲೋಮೀಟರ್ ಡಾಂಬರೀಕರಣ ಮಾಡಿ ರಸ್ತೆ ನಿರ್ಮಿಸಿದ್ದಾರೆ. ಇನ್ನು 1.5 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಪಡಿಸಬೇಕಾಗಿದೆ. ಅದು ಹಾಗೆ ಉಳಿದುಕೊಂಡಿದೆ. ಈ ರಸ್ತೆಯನ್ನ ಯಾಪಲದಿನ್ನಿ ಗ್ರಾಮದವರೆಗೆ ಡಾಂಬರೀಕರಣ ಮಾಡಿಕೊಡ್ಬೇಕು. ರಸ್ತೆಯ ಎಡ ಮತ್ತು ಬಲಭಾಗದಲ್ಲಿ ಜಾಲಿಯ ಮರಗಳು ರಸ್ತೆಗೆ ಅತಿಕ್ರಮಿಸಿರೋದ್ರಿಂದ ಎದುರುಗಡೆ ಬರುವಂತಹ ವಾಹನಗಳು ಸರಿಯಾಗಿ ಕಾಣಿಸೋದಿಲ್ಲ. ಇದರಿಂದ ದೊಡ್ಡ ದೊಡ್ಡ ಅಪಘಾತವಾಗುವ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಜಿಲ್ಲಾ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗಾಧಿಕಾರಿಗಳು ಗಮನ ಹರಿಸಿ ರಸ್ತೆಯ ಎಡ ಮತ್ತು ಬಲಬದಿ ಬೆಳೆದಿರುವಂತಹ ಜಾಲಿ ಗಿಡಗಳನ್ನ ತೆರವುಗೊಳಿಸಲು ಅಧಿಕಾರಿಗಳು ಮುಂದಾಗಬೇಕು. ಅಪೂರ್ಣಗೊಂಡಂತಹ ಕಾಮಗಾರಿ ಪೂರ್ಣಗೊಳಿಸಬೇಕೆಂದು ಒತ್ತಾಯಿಸಿದರು. ಈ ಹೋರಾಟದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಹೋಬಳಿ ಘಟಕದ ಅಧ್ಯಕ್ಷ ಸುಖಮುನಿ ವಾಲ್ಮೀಕಿ, ಗ್ರಾಮ ಘಟಕದ ಅಧ್ಯಕ್ಷ ಹನುಮಂತಪ್ಪ ಹುಣಶಿಹಾಳ, ಉಪಾಧ್ಯಕ್ಷ ನಾಗರಾಜ್ ಮೇಟಿ, ಯುವ ಘಟಕದ ಅಧ್ಯಕ್ಷ ಮುತ್ತಣ್ಣ ಮೇಟಿ, ಗೌರವಾಧ್ಯಕ್ಷ ಹನುಮಂತಪ್ಪ ಹಟ್ಟಿ, ಕಾರ್ಯದರ್ಶಿ ಸಾಯಿಬಾಬ್ ಹೆಚ್ ಮೇಲ್ಗಡೆ, ಸದಸ್ಯರಾದ ಖಾಜಾಸಾಬ್ ಹಿರೇಮನಿ, ನಾಗರಾಜ್ ಹುಣಸಿಹಾಳ, ಬಸವರಾಜ್ ಹೆಚ್ ಹಟ್ಟಿ, ಶಿವನಪ್ಪ ಪೂಜಾರ್, ಸಣ್ಣ ಮುತ್ತಣ್ಣ ಮೇಟಿ, ಮಂಜುನಾಥ್ ದೊಡ್ಡಮನಿ, ಕನಕಪ್ಪ ಬೆಡಗಿ, ಹನುಮೇಶ್ ಕವಳಕೇರಿ, ಪಂಚಾಕ್ಷರಿ ಕಲ್ಲೂರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ Srikanth Gowda Malipatil, Chanakya express news bureau, Koppal.
ಗ್ರಾಮದ ನಾನು ಹನುಮಂತಪ್ಪ ಹಟ್ಟಿ ಅಂತ. ನಾನೊಬ್ಬ ಸಾಮಾನ್ಯ ರೈತನಾಗಿ ಯಾಪಲದಿನ್ನಿ ಗ್ರಾಮದಿಂದ ಹಿರೇವಂಕಲಕುಂಟ ಗ್ರಾಮದವರೆಗೆ ಡಾಂಬರೀಕರಣ ಮಾಡಬೇಕಾಗಿತ್ತು. ಆದರೆ ಅದನ್ನು ಶ್ರೀ ಮುಖ್ಯಮಂತ್ರಿಗಳ ಅನುದಾನದ ಅಡಿಯಲ್ಲಿ 60 ಲಕ್ಷ ರೂಪಾಯಿ ವೆಚ್ಚದಲ್ಲಿ 1.5 ಕಿಲೋಮೀಟರ್ ಮಾತ್ರ ಮಾಡಿದ್ದಾರೆ. ಇನ್ನು ಉಳಿದ 1.5 ಕಿಲೋಮೀಟರನ್ನು ಅದನ್ನು ಪೂರ್ಣಗೊಳಿಸಬೇಕು. ಎರಡು ಕಡೆ ರಸ್ತೆಯ ಬದಿ ವಿಪರೀತ ಜಾಲಿಗಿಡ ಬಂದು ಅಲ್ಲಿ ತಗ್ಗು ದಿನ್ನೆಗಳಿದ್ದು ಅದನ್ನು ಸರಿಪಡಿಸಲಿಕ್ಕೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಇದನ್ನು ಸಂಬಂಧಪಟ್ಟ ಇಲಾಖೆಯವರು ಗಮನಕ್ಕೆ ತೆಗೆದುಕೊಂಡು ಇದನ್ನು ಆದಷ್ಟು ಬೇಗನೆ ರಸ್ತೆಯನ್ನು ಡಾಂಬರೀಕರಣ ಮಾಡಿ ಮುಗಿಸ್ಕೊಡ್ಬೇಕಂತೇಳಿ ನಮ್ಮ ಯಾಪಲದಿನ್ನಿ ಗ್ರಾಮ ಘಟಕದ ರಕ್ಷಣಾ ವೇದಿಕೆ ವತಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೀವಿ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.